Friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ತುಂಬ ದಿನ ಆದಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಏನಪ್ಪ ಅಂತ ಹೇಳಿದರೆ, ಇವತ್ತು ಮಿಥುನ್ ಬರ್ತಾ ಇದ್ದಾರೆ. ಫೈನಲಿ ಮಿಥುನ್ ಬರ್ತಾ ಇದ್ದಾರೆ. Almost one year four month ಆಯಿತು ಮಿಥುನ್ ದುಬೈ ಹೋಗ್ಬಿಟ್ಟು. ಇಷ್ಟು ದಿನ ಗ್ಯಾಪ್ ಇತ್ತು. ಬರ್ತಾರೆ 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 ಅಂತೇಳಿ ಆ್ಯಕ್ಚುಲಿ ದೀಪಾವಳಿಗೆ ಬರಬೇಕಾಗಿತ್ತು. ದೀಪಾವಳಿಗೆ ಬರೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಬರ್ತಾ ಇದ್ದಾರೆ. ಇಷ್ಟು ದಿನ ಯಾಕೆ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದರೆ ನನ್ನ ಮೊಬೈಲ್ ಸರಿಯಾಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡ್ತಾ ಇರಲಿಲ್ಲ. ನನ್ನ ಮಗಳು ಹೊರಗಡೆ ಇದ್ದಾಳೆ, ಹಂಗಾಗಿ ನೋಡ್ತಾ ಇದ್ದೀನಿ. ಓಕೆ ಬನ್ನಿ, ಇವತ್ತಿನ ಮಿಥುನ್ ಇನ್ನೂ ಬಂದಿಲ್ಲ, ಇವಾಗ ಬರ್ತಾರೆ. ಹಾಗೆ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅನ್ನೋದನ್ನ ಮಿಸ್ ಮಾಡ್ದಲೆ ಲಾಸ್ಟ್ವರೆಗೂ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ತೋರಿಸು ಪಾಪನ.
ಚಿನ್ನಿ ಬನ್ನಿ ಇಲ್ಲಿ. ದಿಯಾ
ಬಾಟಲ್ ಕೊಡಿ. ಸೈಡ್ ಬನ್ನಿ, ಯಾರೋ ಬಂದ್ರು. ಯಾರದು ನೋಡೋಣ ಏನ್ ಮಾಡುತ್ತೆ ಅಂತ.
ಯಾರು ಬಂದಿದ್ದದು ದಿಯಾ?
ಇಲ್ಲೇ ಪಾರ್ಕಿಂಗ್ ಪಣ್ಣೆ
ಇಲ್ಲಿ ನೋಡಿ ಅಕ್ಕ ಎತ್ಕೊ ಬರ್ತಿರೋದು.
ನೀ ಬಿಡು.
ಅದು ಯಾರು ಬಂದ್ರು ನೋಡಿ ಅಲ್ಲಿ.
ಯಾರ ಮಗನೇ ಅದು?
ಯಾರದು? ಯಾರದು? ಯಾರು? ಯಾರದು? ಯಾರದು ಹೇಳಿ ದಿಯಾ.
ಕನ್ನಡಕ ಬೇರೆ ಹಾಕೊಂಡಿದ್ದೆ.
ಯಾರದು? ಕನ್ನಡಕ ತೆಗೆದು ನೋಡಿ. ಯಾರದು ಹೇಳಿ, ಯಾರದು?
ಪಪ್ಪ ಮಗಳೇ.
ದಿಯಾ, ಯಾರದು?
ನೋಡ್ತಾ ಇದೆ ಅಲ್ಲಿ. ಯಾರದು ಕಂದ? ಪಪ್ಪಗೊಂದು ಮುತ್ತು ಕೊಡಿ, ಪಪ್ಪಗೊಂದು ಪಪ್ಪಿ ಕೊಡಿ,
ಪಪ್ಪಿ ಕೊಡಿ.
ಪಪ್ಪ ಪಪ್ಪಿ ಕೊಡಿ ಮಗನೇ,
ಪಪ್ಪಿ ಕೊಡಿ. ಪಪ್ಪ ಚಾಕಿ ತಂದಿದ್ದೆ, ಪಪ್ಪಿ ಕೊಡಿ.
ಚೌಕಿ ಬೇಕಾ?
ಒಂದು ಪಪ್ಪಿ ಕೊಡಿ ಪಪ್ಪುಗೆ.
ಹೋಗೋದಿದ್ರು ಅಂತ ಪಪ್ಪಿ ಕೊಡಿ, ಹೋಗ್ಲಿ ನಡೀರಿ.
ಹೋಗೋಣ.
ಬಾ ಉಳ್ಳ.
ಇದು ಯಾರು?
ಇದು ಯಾರು? ಇದು ಯಾರು ಮಗನೇ? ಪಪ್ಪ ಮಗನೇ.
ಮಮ್ಮಿ ಇಲ್ಲ, ಬರೀ ಪಪ್ಪ. ಮಮ್ಮಿ ಹೋಯ್ತು.
ಮಗ ಮಾತಾಡ್ತಿಲ್ಲಲ್ಲೇ ಅಕ್ಕ.
ಅದು ತುಂಬಾ ವಿಡಿಯೋ ಕಾಲ್.
ಯಾ
ಯಾರದು ದಿಯಾ? ಯಾರದು?
ಯಾರ ಮಗನೇ ಅದು? ಯಾರದು? ಜೋರಾಗಿ ಹೇಳು.
ಯಾವ್ದು?
ಪಪ್ಪ ಮಗಳೇ, ಪಪ್ಪ ಪಪ್ಪ ನಂಗೆ ಕಿಸಿ ಕೊಡಿ.
ಪಪ್ಪಿತ
ಮುತ್ತು ಕೊಡು.
ಕೊಡಿ ಕೊಡಿ. ವಾಯ್ಟ ಉಳ್ಳೆ ಅದು ನೋಡ್ತಾ ಇದೆ.
ಯಾರು ಇಲ್ಲಿ ಅಂತ ನೋಡ್ತಿದೆ ಅದು.
ಓಯ್
ಆದ್ರೆ ಇದು ಯಾಕೆ ಮಾತಾಡ್ತಿಲ್ವಲ್ಲ ಅಂತ ನಾನು ನೋಡ್ತೀನಿ.
ಪಪ್ಪ ಹತ್ರ ಮಾತಾಡ್ಸಿ, ಹಾಯ್ ಹೇಳಬೇಕು ಪಪ್ಪ. ಮಾತಾಡ್ಸಿ, ಪಪ್ಪಿ ಕೊಡಿ ಪಪ್ಪನ ಹತ್ರ ಹೋಗಿ.
ದಿಯಾ
ಹೋಗಲ್ಲಿ. ಯಾರ ಮಗಳೇ?
ಡೋರ
ಯಾರು ಹೇಳಿ? ಯಾರು? ಪಪ್ಪವಾ?
ಪಪ್ಪ ಅಂತ ಗುರ್ತು ಸಿಕ್ತಲ್ಲ ಸದ್ಯ.
ಹೋಗೋಣ ಕಾರಲ್ಲಿ. ಹಾಂ ಹಾಂ ಹಾಂ
ಕಿತ್ತೋಯ್ತು ಅನ್ಸುತ್ತೆ ನೋಡೋದು ಸ್ಲಿಪ್ಪರಿಂದ.
ಬನ್ನಿಲಿ, ಸ್ಲಿಪ್ಪರ್ ಸರಿ ಮಾಡೋಣ ಬನ್ನಿಲಿ.
ಅದು ಬೇಡ, ಬಿಚ್ಚಕ್. ಯಾರೋ ಬಂದಿದ್ರಲ್ಲ, ಇದು ಯಾರದು? ಎಲ್ಲಿ ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಮಾಡಿ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಪಪ್ಪ ಬಂದರೆ ಏನು ಮಾಡ್ತೀರಾ ಅಂತ. ಥು.
ಅದಕ್ಕೊಂಥರ ಗಾಬರಿ ಇದೆ.
ಏಯ್
ದಿಯಾ
ಶಾಕಲ್ಲಿದೆ, ಶಾಕಲ್ಲೇ ಇರುತ್ತೆ
ಪಪ್ಪಂಗೆ ತೋರಿಸಿ ಅದು.
ಅದು ನೋಡ್ತಿಲ್ಲ.
ದಿಯಾ ಚಾಕಿ ಬೇಕಾ?
ನೋಡಿ.
ದಿಯಾ ತೋರಿಸಿ ಪಪ್ಪಗೆ. ಯಾರ್ದದು? ದಿಯಾವ್ದಾ? ಹಾಂ, ದಿಯಾವ್ದಾಯ್ತು?
ಎಲ್ಲಿ
ಕಾರ್ ಕಾರ್ ತಂದು ತೋರಿಸಿ, ಜೀಪ್ ಜೀಪ್ ಎಲ್ಲ ತಂದು ತೋರಿಸಿ,
ಅದು ಯಾರ್ದು? ಅದು ಯಾರ್ದು? ವಾವ್,
ಕಾರ್ ತೋರಿಸಿ ಪಪ್ಪಂಗೆ. ಬರೀ ಚಪ್ಪಲಿನೇ ತೋರಿಸಿ.
ಎಲ್ಲ
ಅದು ಯಾರ್ದು? ವಾವ್,
ತೋರಿಸಿ ತೋರಿಸಿ. ಏನೇನು ಇಷ್ಟ ಇದೆಲ್ಲ ತೋರಿಸಿ ಕೇಳು.
ಯಾರ ಮಗಳೇ ಇದು?
ಅದು ಶಾಕ್ ಆಯ್ತು ಮಗ, ವಿಡಿಯೋ ಕಾಲಲ್ಲಿ ನೋಡಿದ್ವಲ್ಲ ಅದೇ ಅದು ಅದು ಹ್ಞೂ
ಹ್ಮ್, ಡೈರೆಕ್ಟ್ ಆಗಿ. ಓ ಸೂಪರ್. ಅದು ತೋರಿಸಿ, ಅಲ್ಲೊಂದಿದೆಯಲ್ಲ. ಹಾ ಅದೇ, ಅದಲ್ಲ ಮಗ್ನೆ, ಅದ್ರ ಪಕ್ಕ.
ಅದನ್ನು ಇಡುತ್ತಿರು.
ಪಪ್ಪನಿ ಚಪ್ಪಲಿನಿ ಜೋಡಿಸ್ತ.
ಇನ್ನೊಂದು ಇದೆಯಲ್ಲ ಕಂದ, ಅಲ್ಲಿ ನೋಡಿ ಇನ್ನೊಂದಿದೆ.
எந்த மாதிரி இருக்கு இல்லையா?
ಅಣ್ಣ ಉನ್ನೋಡ ಕಲರ್ ಬರಲ್ಲ ಇಲ್ಲಿ. ಇವಳು ವೈಟಾ ಇರ್ಕೆ ಇಟ್ಟ
ತೋರಿಸಿ ಪಪ್ಪಂಗೆ ಹೊಸ ಚಪ್ಪಿ.
தியா.
ಹ್ಞೂ
ಉನ್ನ ಮಾತ್ರ ಇರ್ಕ ಏಟಾ.
ಹ್ಞೂ.
ಹ್ಞೂ.
ಕಲರ್ ಇಲ್ಲ, ಪರವಾಗಿಲ್ಲ.
ಅಯ್ಯೋ ಮಗು ನೋಡ್ರು, ಚಪ್ಪಲಿ ತೋರ್ಸೋದ್ರಲ್ಲೇ ಬ್ಯುಸಿ ಆಯ್ತು.
ಎಷ್ಟು ಚಪ್ಪಲಿ ದಿಯಾವು? ಎಷ್ಟು?
ಸಣ್ಣ ಚಪ್ಪಲಿ.
ಚಿನ್ನ
ಜೀಪು ಜೀಪ್ ತೋರಿಸಿ ಅದು ಪಪ್ಪಂಗೆ. ಅಲ್ಲಿ ಜೀಪು ಜೀಪ್ ತೋರಿಸಿ. ಸ್ಲಿಪ್ಪರ್ ಜೋಡಿಸಿ. ಆಯ್ತು ಆಯ್ತು, ಅಲ್ಲಿ ಜೀಪು.
ಆಯ್ತು. ಆಯ್ತು, ಎಂತ ಭಾಷೆ ಬಾಬಾ.
ದಿಯಾ ಅಲ್ಲಿ ಆಟ ಆಡೋದು. ಜೀಪ್ ಜೀಪ್ ತಂದು ತೋರಿಸಿ ಪಪ್ಪನಿಗೆ.
ಜೀಪ್ ತೋರಿಸಿ ಪಪ್ಪಂಗೆ ಕಂದ, ಜೀಪ್ ತೋರಿಸಿ ಪಪ್ಪಂಗೆ, ಅದ್ರಲ್ಲಿ ಹತ್ತಿ.
ಬಾ ದಿಯಾ,
ಹ್ಮ್ ತೋರಿಸಿ ಅಲ್ಲಿ
ಅದು ಆಟ ಸಾಮಾನೆಲ್ಲ ತೋರಿಸ್ತಾ ಇದೆ ಕಣೆ, ಅದ್ರದ್ದು ಏನೇ ಸ್ಲಿಪ್ಪರು.
ಅಲ್ಲಿ ಅಲ್ಲಿ ಪಪ್ಪನಿಗೆ ತೋರ್ಸೋದು, ಪಪ್ಪನಿಗೆ.
ಎಲ್ಲ ಕಾಟಿಟ ನಿಕ್ಕು.
ಬಾ
ಇರ್ಲಿ, ಪಪ್ಪನ ಹತ್ರ ಬನ್ನಿ. ಪಪ್ಪಂಗೆ ಒಂದು ಪಪ್ಪಿ ಕೊಡಿ.
ಓಡಿ ದಿಯಾ, ಪಪ್ಪ ಚಾಕಿ ತಂದಿದೆ, ಓಡಿ.
ಪಪ್ಪಿ ಕೊಡಿ.
ಬಾ.
ಬಾ, ಪಪ್ಪನ ಹತ್ರ ಹೋಗೋಣ, ಪಪ್ಪನ ಜೊತೆ ಹೋಗೋಣ.
ನಾಚಿಕೆ ಮಾಡ್ಕೊಂತೀನಿ.
ಪಪ್ಪಿತ ಪಪ್ಪಗೆ
ಪಪ್ಪಿ ಕೊಡಿ ಮಗ್ನೆ. ಯಾರಿದು?
ಕಾದು ಒಲಿ ಪೋಚ ಅಮ್ಮಯ್ಯ.
ಲೆಫ್ಟ್ ಸೈಡ್ ಕೊಂಚ ವಲಿ ಇರ್ಕಿಟ.
ಬಾ.
ಏನಂತ?
ಅದು ಸೂಪರ್ ಅಂತೆ.
ಚಂದ, ಅದು ಚಂದ.
ಮಾತ್ರ
ಬೇರೆದೆಲ್ಲ ತೋರಿಸಿ.
ಅದು ಚಂದ ಇಲ್ಲ, ಅದು ಚಂದ
ಸಿಕ್ಸ್ ಮಿನಿಟ್ಸಿಂದ ಇದನ್ನೇ ತೋರಿಸ್ತಿದ್ದೆ.
ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮೇಘ.
ಸಾಕು, ಕಟ್ ಮಾಡಿ.
ಅದೇನು ಮಾಡುತ್ತೆ ನೋಡೋದಿರು.
ಅಷ್ಟೇ ತೋರಿಸ್ತಿರೋದಷ್ಟೇ.
ಚಂದ.
ಓಡೋಗಿ ಪಪ್ಪನ ಹತ್ರ ಓಡೋಗಿ.
ಬಾ
One two
ಹಾ ಈಗ ಸ್ಟಾರ್ಟ್ ಆಯ್ತು.
one two three go go.
ಬಾ.
ಓಡೋಗಿ ಪಪ್ಪನ.
ಪಪ್ಪ
ನಿಮ್ಮ ಭಾಷೆಯಲ್ಲಿ ಕೇಳಿ.
ಪಪ್ಪನ್ ಟೀ ಕುಡಿತೀರಾ ಕೇಳಿ.
ಪಪ್ಪ ಟೀ ಕಾಫಿ
ಬೇಡ ಹೇಳಿ.
ನೀನು ತುಂಬ ಚೆನ್ನಾಗಿ.
ಮ್ಯಾವ್ ಮ್ಯಾವ್.
ಅ- ಅದೇ ತಾನೆ ಬೇಡ ಅಂದ್ರೆ.
ದಿಯಾ, ಪಪ್ಪ ಬೇಕಾ ಮಮ್ಮಿ ಬೇಕಾ? ಮಮ್ಮಿ ಬೇಕಾ ಪಪ್ಪ ಬೇಕಾ?
ಪಪ್ಪ ಬೇಕಲ್ಲ?
ಹಲೋ ಅಚ್ಚ.
ತೋರಿಸಿ ನನಗೆ ಗೊಂಬೆ, ಗೊಂಬೆ ತೋರಿಸಿ. ವಾವ್, ಇಟ್ಕೊಳ್ಳಿ ನೀವೇ.
ಏ ನಂದು ಪಪ್ಪ ನಂದು. ನಂದು
ನೀನು ಹಿಂಗೆಲ್ಲ ಆ್ಯಕ್ಷನ್ ಮಾಡಿಬಿಡ ಕಣೆ, ಹಾಕೋಕ್ಕಾಗಲ್ಲ ವಿಡಿಯೋ. ಗೊಂಬೆ ಯಾರ್ದು? ಯಾರು ತಂದಿದ್ದು?
ಯಾರು ತಂದಿದ್ದು?
ಇವತ್ತು ಸಂಜೆ ಹೊತ್ತಿಗೆ ಸರಿ ಆಗುತ್ತೆ.
ಇನ್ನೊಂದು ಸ್ವಲ್ಪ
ಇಟ இவ்வளோ சீக்கிரமா அப்படியே தெரிஞ்சிச்சு குஞ்சுக்கு நீ அதோட அப்பா.
ಸೇಮ್ ಹೇರು, ನಿನ್ನ ಮಗಳು ಹೇರೇ ಅಕ್ಕ.
குஞ்சோடது கர்லி
ವಾವ್,
ಚೆನ್ನಾಗಿದ್ದೀಯಾ?
ಚೂ ಎಲ್ಲ ಹಾಕಿದೆ.
ತೋರಿಸಿ ಫೋಟೋ. ಅವ್ವಾ, ಹಂಗೆಲ್ಲ ಮಾಡಬಾರ್ದು, ಅಪ್ಪ ಆಗುತ್ತೆ.
ಪಪ್ಪಿ ಕೊಡಿ ಗೊಂಬೆ ಗೊಂಬೆ ಪಪ್ಪಿ ಕೊಡಿ ಗೊಂಬೆಗೆ.
ಇಲ್ಲಿ ತಿರುಗಿಸಿ ತೋರಿಸಿ ಚಿಕ್ಕಿಗೆ ಹೆಂಗಿದೆ ಅಂತ ನೋಡೋಣ. ತಿರುಗಿಸಿ, ಓಪನ್ ಮಾಡಬೇಡಿ, ತಿರುಗಿಸಿ.
ಅಯ್ಯೋ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಮಲ್ಕಂಡು.
ವಾವ್.
ಇಲ್ಲಿ ಪಪ್ಪ ತಂದಿರೋದಂತೆ. ಇಲ್ಲ ಆಯ್ತಾ?
ಹೆಂಗಿದೆ ದಿಯಾ?
ಕರೆಕ್ಟಾ?
ಸರಿ ಇದೆ ನೋಡು.
ವಿಡಿಯೋ ಮಾಡಿದ್ಯಾ?
ಸರಿಯಾ ಪೋಡಲೆ ವೀಳಲೆ.
ಚಂದ ದಿಯಾ?
ಅದು ಟೈಟ್ ಆಹ್ವಾನ ಪುಸ್ತಕ.
ಪಪ್ಪಂಗೆ ಬಣ್ಣ ತೋರಿಸ್ತೀರ? ಕೈದು ಕಾಲ್ದು ಬಂಡ.
ಹ್ಞೂ
ಏನಾದ್ರು ಅಲ್ಲಿ ನನಗೇನು ಚಾಕ್ಲೇಟ್ ಇದೆ, ಗೊಂಬೆ ಇದೆ.
ಹೋಗೋಣ ಹೋಗೋಣ.
ರಿಯಾಕ್ಷನ್.
ಚಾಕಿ ಬೇಕಾ?
ಪಪ್ಪ ಬೇಕಾ ಚಾಕಿ ಬೇಕಾ ಕಂದ? ಈ ಸದ್ಯಕ್ಕೆ ಚಾಕಿ ಅದಕ್ಕೆ.
ಬಾ
ಪಪ್ಪ ಮುಖ ಹೆಂಗಿರೋದು ತೋರಿಸಿ. ಪಪ್ಪ ಮುಖ ಹೆಂಗಿರೋದು?
ದಿಯಾ.
ಅಲ್ಲಿ ಫೋನು ಫೋನ್ ತಂದಿದ್ದಾರೆ ನೋಡಿ ಇಲ್ಲಿ ಪಪ್ಪ ನಿನಗೆ
ಇಲ್ಲಿ
ವಿಡಿಯೋ ಹಿಡ್ಕೊಳ
ಫೋನ್.
ವಿಡಿಯೋ ಮಾಡಬಾರ್ದಂತೆ. Finally Samsung Galaxy S twenty four Ultra.
Diya.
ಹಿಂಗೆ ಚೆನ್ನಾಗಿ ಅಕ್ಕ ಒಬ್ಳು ವೀಡಿಯೋ ತೋರಿಸ್ಬೇಕಾದ್ರೆ ನೆನಪಿದ್ಯಾ?
ಇದು ಆ್ಯಕ್ಚುಲಿ ತಗೊಂಡು ಟೂ ಮಂತ್ ಆಯಿತಾ? ಟೂ ಮಂತ್ ಆಗಿತ್ತು. ಯಾಕಂದರೆ ಲಾಸ್ಟ್ ಟೈಮೇ ಬರ್ತಾ ಬರೋತ್ತಿಗೆ ತೊಗೊಬರ್ತೀನಿ ಅಂತ ಹೇಳಿದ್ರು. ಯಾಕಂದರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ ಅಲ್ವಾ. ಫೈನಲಿ ತೊಗೊಬಂದರು.
ದಿಯಾ.
ಇನ್ಮೇಲೆ ಡೈಲಿ ವೀಡಿಯೋಸು. ಇಷ್ಟು ದಿನ ವೀಡಿಯೋಸು ಕ್ಯಾಮ್ರಾ ಸರಿ ಇಲ್ಲ ಅಂತೇಳಿ ಮೊಬೈಲ್ ಇರಲಿಲ್ಲ.
ಅನ್ ಓಪನ್ ಮಾಡಿ ಅದನ್ನು.
ಇವತ್ತಿಂದ
ಏಯ್ ಏಯ್,
ಫುಲ್ ವೀಡಿಯೋಸ್ ಇನ್ಮೇಲಿಂದ.
ಏನಾಯ್ತು?
ಹ್ಞೂ ತೋರಿಸಿ.
ಗೊಂಬೆ ಗೊಂಬೆ.